ನಮಸ್ಕಾರ. ಇವತ್ತು ನಾವು ಮಹೋಗಾನಿ ನೇಚರ್ ಫಾರ್ಮ್ಸ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಇದು ನೆಲಮಂಗಲ ಹತ್ರ ಒಂದು ಫಾರ್ಮ್ ಲ್ಯಾಂಡ್ ಪ್ರಾಜೆಕ್ಟ್ ಅಲ್ವಾ?
ಹೌದು, ಇದು ನೆಲಮಂಗಲ ಹತ್ರನೇ ಆ, ರೈಲ್ವೇ ಗೊಲ್ಲಹಳ್ಳಿ ಅಂತ ಒಂದು ಜಾಗ.
ಹ್ಮ್ ಓಕೆ.
ನೆಲಮಂಗಲ ದೊಡ್ಡಬಳ್ಳಾಪುರ ಮೇನ್ ರೋಡ್ ಇದೆಯಲ್ಲ, ಅದರಿಂದ ಒಂದು ಎಂಟುನೂರು ಮೀಟರ್ ಒಳಗೆ ಅಷ್ಟೇ. ಪೂರ್ತಿ ಪ್ರಾಜೆಕ್ಟ್ ಬಂದು ಎರಡು ಎಕರೆ ಅಂತೆ. ಅದರಲ್ಲಿ ಒಂದೊಂದು ಪ್ಲಾಟ್ ಸೈಜು ಐದೂವರೆ ಗುಂಟೆ, ಅಂದ್ರೆ ಸುಮಾರು ಆರು ಸಾವಿರ ಸ್ಕ್ವೇರ್ ಫೀಟ್ ಬರುತ್ತೆ.
ಆ
ಈಗ ಸದ್ಯಕ್ಕೆ ಎರಡೇ ಪ್ಲಾಟ್ಸ್ ಖಾಲಿ ಇರೋದು ಅಂತ ಮಾಹಿತಿ ಇದೆ. ಈಗ ನೆಲಮಂಗಲದಲ್ಲಿ ಒಂದು approved thirty into forty site ತಗೋಬೇಕು ಅಂದ್ರೆ ಹೆಚ್ಚು ಕಡಿಮೆ ಮೂವತ್ತೈದರಿಂದ ನಲವತ್ತಾರು ಲಕ್ಷ ಆಗ್ಬೋದು ಅಂತ ಅಂದಾಜು.
ಹ್ಮ್. ಹ್ಮ್ ಹೌದು, ಆ ರೇಂಜ್ ಇದೆ.
ಆದರೆ ಅದೇ ದುಡ್ಡಲ್ಲಿ ಇಲ್ಲಿ ಆರು ಸಾವಿರ ಸ್ಕ್ವೇರ್ ಫೀಟ್ ಫಾರ್ಮ್ ಲ್ಯಾಂಡ್ ಸಿಗುತ್ತೆ ಅಂತ ಅವರು ಕಂಪೇರ್ ಮಾಡಿ ಹೇಳಿದ್ದಾರೆ.
ಹ್ಮ್.
ಬೇಸಿಕ್ ಸೌಲಭ್ಯಗಳಿವೆ. ಇದು ಗೇಟೆಡ್ ಕಮ್ಯುನಿಟಿ ಅಂತೆ.
ಓ.
ಆಮೇಲೆ ಸೆಕ್ಯೂರಿಟಿ ಇದೆ, ಸಿಸಿಟಿವಿ ಕ್ಯಾಮ್ರಾಗಳಿವೆ, ಕರೆಂಟ್ ಕನೆಕ್ಷನ್, ಸ್ಟ್ರೀಟ್ ಲೈಟ್ಸ್.
ನೀರು?
ನೀರಿಗೆ ಬೋರ್ವೆಲ್ ಇದೆ ಅಂತ ಹೇಳಿದ್ದಾರೆ, ಬೋರ್ವೆಲ್ ವಾಟರ್ ಸಪ್ಲೈ.
ಸರಿ.
ಪ್ರತಿಯೊಂದು ಪ್ಲಾಟಲ್ಲೂ ಸುಮಾರು ನಲ್ವತ್ತು ಬೇರೆ ಬೇರೆ ಥರದ ಗಿಡಗಳನ್ನ ನೆಟ್ಟಿದಾರಂತೆ. ಅದಕ್ಕೆ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಕೂಡ ಹಾಕಿದ್ದಾರೆ. ಆ ಗಿಡಗಳ ನಿರ್ವಹಣೆ ಇದೆಯಲ್ಲ, ಅದನ್ನು ಅವರೇ ನೋಡ್ಕೋತಾರಂತೆ.
ಇದು ವೀಕೆಂಡ್ ಹೋಮ್ ತರ ಯೋಚನೆ ಮಾಡೋರ್ಗೆ ತುಂಬಾ ಅನುಕೂಲ ಆಗ್ಬೋದು. ಈಗ ಕನೆಕ್ಟಿವಿಟಿ ವಿಷಯಕ್ಕೆ ಬರೋಣ. ಬೆಂಗಳೂರಿನ ಇಂಪಾರ್ಟೆಂಟ್ ಜಾಗಗಳಿಂದ ಎಷ್ಟು ದೂರ ಇದೆ ಇದು?
ಹೇಳ್ತೀನಿ. ನೆಲಮಂಗಲದಿಂದ ಸುಮಾರು ಒಂಬತ್ತು ಕಿಲೋಮೀಟರ್ ಅಂತೆ.
Nine kilometres, okay.
Hesaraghatta ಇದೆಯಲ್ಲ, ಅಲ್ಲಿಂದ ಒಂದು ನೈನ್ ಪಾಯಿಂಟ್ ಫೈವ್ ಕಿಲೋಮೀಟರ್.
ಹತ್ರತ್ರನೇ ಇದೆ.
ಹೌದು. ಯಶವಂತಪುರದಿಂದ ಇಪ್ಪತ್ತೈದು ಕಿಲೋಮೀಟರ್.
ಹ್ಮ್
ಬೆಂಗಳೂರು ಏರ್ಪೋರ್ಟ್ಗೆ ಒಂದು ನಲವತ್ತೈದು ಕಿಲೋಮೀಟರ್ ಆಗುತ್ತೆ. ಹತ್ತಿರದಲ್ಲಿರೋ ಕೆಲವು ದೇವಸ್ಥಾನಗಳ ಹೆಸರು ಹೇಳಿದ್ದಾರೆ. ಶ್ರೀ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇದೆ.
ಓಕೆ.
ಆಮೇಲೆ ಮಧುರೈ ಶ್ರೀ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ ಕೂಡ ಸಮೀಪದಲ್ಲೇ ಇದೆ ಅಂತೆ.
ಅಂದ್ರೆ ಸ್ವಲ್ಪ ಹಳ್ಳಿ ವಾತಾವರಣ, ದೇವಸ್ಥಾನಗಳೆಲ್ಲ ಇರೋ ಪ್ರಶಾಂತವಾದ ಜಾಗ ಇರಬಹುದು.
ಫಾರ್ಮ್ಲ್ಯಾಂಡ್ ಪ್ಲಾಟ್ಗಳು ರಿಜಿಸ್ಟ್ರೇಷನ್ಗೆ ರೆಡಿ ಇದೆ ಅಂತೆ.
ಓ, ರೆಡಿ ಟು ರಿಜಿಸ್ಟರ್.
ಹೌದು, ಅಂದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆ, ತಕ್ಷಣ ರಿಜಿಸ್ಟರ್ ಮಾಡ್ಕೋಬಹುದು ಅಂತ ಅರ್ಥ.
ಆಸಕ್ತಿ ಇರೋರು ನೇರವಾಗಿ ಅವರನ್ನ ಸಂಪರ್ಕಿಸಿ ಇನ್ನಷ್ಟು ಡೀಟೇಲ್ಸ್ ತಿಳ್ಕೋಬೋದು ಅನ್ಸುತ್ತೆ.
ಹೌದು, ಅದಕ್ಕೆ ಬೇಕಾದ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಆ ಮಾಹಿತಿಯಲ್ಲಿ ಇರುತ್ತೆ ಸಾಮಾನ್ಯವಾಗಿ.